A one T V news ವೀಕ್ಷಕರಿಗೆ ಸ್ವಾಗತ. ಬೆಳ್ಳಂಬೆಳಗ್ಗೆ ಮೂರನೇ ಹಂತದ ಒತ್ತುವರಿ ತೆರವು ಕಾರ್ಯಾಚರಣೆ, ಜೆಸಿಬಿಗಳ ಆರ್ಭಟ. ಎಂಜಿ ರಸ್ತೆಯಲ್ಲಿ ಗರ್ಜಿಸಿದ ಜೆಸಿಬಿ ಯಂತ್ರಗಳು, ಎನ್ಎಚ್ ನಗರಸಭೆ ಜಂಟಿಯಾಗಿ ಒತ್ತುವರಿ ತೆರವು. ಎಸ್ ಚಿಂತಾಮಣಿ ನಗರದ ಮುಖ್ಯ ರಸ್ತೆಗಳು ಮತ್ತು ಪಾದಚಾರಿ ರಸ್ತೆಗಳ ಒತ್ತುವರಿ ತೆರವಿಗೆ ಒಂದು ದಶಕದ ನಂತರ ನಗರಸಭೆ ಹಲವು ಮುಖ್ಯ ರಸ್ತೆಗಳು ತೆರವಿಗೆ ಮುಂದಾಗಿ ಯಶಸ್ವಿ ಕಂಡಿದ್ದು, ಇಂದು ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆ ರಸ್ತೆಯಾದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕು ರಸ್ತೆಯ ಎಂಜಿ ರಸ್ತೆಯಲ್ಲಿ ಒತ್ತುವರಿಯನ್ನ ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಹೆದ್ದಾರಿ ಅಧಿಕಾರಿಗಳು ಮತ್ತು ನಗರಸಭೆಯ ಅಧಿಕಾರಿಗಳು ಜಂಟಿ ಕಾರ್ಯಾಚರಣೆ ನಡೆಸಿ ತೆರವುಗೊಳಿಸಿದರು. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕು ರಸ್ತೆಯ ಹೆಚ್ಚುವರಿ ತೆರವಿಗೆ ಅಂಗಡಿ ಮಾಲೀಕರಿಗೆ ಗಡುವು ನಿಗದಿಪಡಿಸಿದ ಬೆನ್ನಲ್ಲೇ ನಗರದಲ್ಲಿ ಮೂರನೇ ಹಂತದ ತೆರವು ಕಾರ್ಯಾಚರಣೆಯನ್ನ ನಗರದ ಎಂಜಿ ರಸ್ತೆಯ ಬಾಗೇಪಲ್ಲಿ ವೃತ್ತದಿಂದ ಬುಧವಾರದಂದು ಬೆಳ್ಳಂಬೆಳಗ್ಗೆ ಮೂರು ಜೆಸಿಬಿಗಳು ತೆರವು ಕಾರ್ಯಾಚರಣೆಗೆ ಇಳಿದರೆ, ತೆರವು ಮಾಡಿದ ಸಾಮಗ್ರಿಗಳನ್ನು ನಗರಸಭೆಯ ವಾಹನಗಳು ಎತ್ತಂಗಡಿ ಮಾಡುವ ಕೆಲಸಕ್ಕೆ ಟ್ರ್ಯಾಕ್ಟರ್ಗಳು ಸಹ ಇಂದು ಬೆಳ್ಳಂಬೆಳಗ್ಗೆ ಕಾರ್ಯಾಚರಣೆಗೆ ಇಳಿದವು. ಸುಗಮ ಸಂಚಾರಕ್ಕೆ ಬಹುತೇಕ ಅಂಗಡಿ ಮಾಲೀಕರು ಮುಖ್ಯ ರಸ್ತೆಯ ಮತ್ತು ಫುಟ್ಪಾತ್ ಒತ್ತುವರಿಯೇ ಸಮಸ್ಯೆಯಾಗಿರುವುದರಿಂದ ಒತ್ತುವರಿ ತೆರವಿಗೆ ನಗರಸಭೆ ಮುಂದಾಗಿದ್ದು, ಎರಡು ಹಂತದಲ್ಲಿ ತೆರವು ಕಾರ್ಯಾಚರಣೆಯನ್ನ ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ ನೇತೃತ್ವದಲ್ಲಿ ಪೂರ್ಣಗೊಳಿಸಿದ್ದರು. ಇಂದು ಮೂರನೇ ಹಂತದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಾದ ಎಇಇ ಮಲ್ಲಿಕಾರ್ಜುನ್ ಮಲಿಕೆರೆ ಮತ್ತು ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ, ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ ನೇತೃತ್ವದ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಎಂಜಿ ರಸ್ತೆಯಲ್ಲಿ ಒತ್ತುವರಿ ತೆರವಿಗೆ ಮುಂದಾದರು. ನಗರದ ರಾಷ್ಟ್ರೀಯ ಹೆದ್ದಾರಿಯ ಒತ್ತುವರಿ ತೆರವು ಬಗ್ಗೆ ಈಗಾಗಲೇ ನಗರಸಭೆಯ ಪೌರಾಯುಕ್ತರು ಗಡುವು ನಿಗದಿಪಡಿಸಿದ ಹಿನ್ನೆಲೆಯಲ್ಲಿ ಬಹುತೇಕ ಮಂದಿ ಎಂಜಿ ರಸ್ತೆಯ ಬಹುತೇಕ ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತರಾಗಿ ಒತ್ತುವರಿ ತೆರವು ಮಾಡಿಕೊಂಡರೆ, ತೆರವು ಮಾಡದ ಕಡೆ ನಗರಸಭೆಯ ಮತ್ತು ಹೆದ್ದಾರಿಯ ಜೆಸಿಬಿಗಳು ಒತ್ತುವರಿಯನ್ನ ಇಂದು ಬೆಳ್ಳಂಬೆಳಗ್ಗೆ ಜೆಸಿಬಿ ಯಂತ್ರಗಳು ಘರ್ಜಿಸುವ ಮೂಲಕ ತೆರವು ಮಾಡುವಲ್ಲಿ ಯಶಸ್ವಿಯಾದರು. ಇನ್ನು ನೆರೆಯ ಆಂಧ್ರಪ್ರದೇಶದ ವಿ ವಿಕೋಟಾದಿಂದ ಮುಳಬಾಗಿಲು ಮಾರ್ಗವಾಗಿ ಮೂಡುಬಿದಿರೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿಯಾದ ಎಂಜಿ ರಸ್ತೆಯಲ್ಲಿ ವಾಹನ ದಟ್ಟಣೆಯ ಮತ್ತು ಜನನಿಬಿಡ ರಸ್ತೆಯಾಗಿದ್ದು, ಬಹುತೇಕ ಅಂಗಡಿ ಮಾಲೀಕರು ಚರಂಡಿ, ಮುಖ್ಯ ರಸ್ತೆ ಮತ್ತು ಫುಟ್ಪಾತ್ ರಸ್ತೆಗಳನ್ನು ಒತ್ತುವರಿ ಮಾಡಿಕೊಂಡು ಅಂಗಡಿಗಳ ಮುಂದೆ ತಗಡಿನ ಶೀಟ್ಗಳನ್ನು ಅಳವಡಿಸಿಕೊಂಡ ಪರಿಣಾಮ ಮತ್ತು ಹಲವಾರು ಕಡೆ ಇಡೀ ಫುಟ್ಪಾತ್ ರಸ್ತೆ ಮತ್ತು ಚರಂಡಿಗಳನ್ನು ಒತ್ತುವರಿ ಮಾಡಿಕೊಂಡು ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಿಕೊಂಡ ಪರಿಣಾಮ ನಗರ ಅತ್ಯಂತ ಜನನಿಬಿಡ ರಸ್ತೆಯಾದ ಹೆದ್ದಾರಿಯಾದ ಈ ರಸ್ತೆಯಲ್ಲಿ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಗಿದ್ದಲ್ಲದೆ, ಅದರಲ್ಲೂ ಪಾದಚಾರಿಗಳು ಮತ್ತು ಪಾದಚಾರಿ ರಸ್ತೆ ಬಿಟ್ಟು ಮುಖ್ಯ ರಸ್ತೆಯಲ್ಲಿ ಸಂಚರಿಸುವಂತಾಗಿತ್ತು. ಸದರಿ ರಸ್ತೆಯಲ್ಲಿ ಪ್ರತಿದಿನ ವಾಹನಗಳು ದಟ್ಟಣೆ ಹೆಚ್ಚಾಗಿ ಪಾದಚಾರಿಗಳು ರಸ್ತೆಗಳ ಮೇಲೆ ಓಡಾಡುತ್ತಿರುವುದರಿಂದ ಅಪಘಾತಗಳು ಹೆಚ್ಚಾಗಿ ಹಲವು ಮಂದಿ ಬೈಕ್ ಸವಾರರು, ಪಾದಚಾರಿಗಳು ಸಹ ಸಾವನ್ನಪ್ಪಿದ್ದರಿಂದ ಎಚ್ಚೆತ್ತುಕೊಂಡ ನಗರಸಭೆಯ ಅಧಿಕಾರಿಗಳು ಇದೀಗ ಮೂರನೇ ಹಂತದಲ್ಲಿ ಹೆದ್ದಾರಿ ಅಧಿಕಾರಿಗಳ ಜೊತೆಗೂಡಿ ಎಂಜಿ ರಸ್ತೆ ಒತ್ತುವರಿ ತೆರವಿಗೆ ಮುಂದಾಗಿದ್ದಾರೆ. ಸದರಿ ರಸ್ತೆಯ ಪಾದಚಾರಿ ರಸ್ತೆ ಒತ್ತುವರಿ ಮಾಡಿಕೊಂಡಿದ್ದ ಗೋಡೆ, ಮೆಟ್ಟಿಲುಗಳು ಹಾಗೂ ತಗಡಿನ ಶೀಟ್ಗಳನ್ನು ತೆರವು ಮಾಡುವಲ್ಲಿ ಹೆದ್ದಾರಿ ಮತ್ತು ನಗರಸಭೆಯ ಅಧಿಕಾರಿಗಳು ಯಶಸ್ವಿಯಾದರು. ಇನ್ನು ನಗರಸಭೆ ಮತ್ತು ರಾಷ್ಟ್ರೀಯ ಹೆದ್ದಾರಿಯ ಮೂರು ಜೆಸಿಬಿಗಳು ಸದರಿ ಜೋಡಿ ರಸ್ತೆಯ ಎರಡು ರಸ್ತೆಗಳು ಗರ್ಜಿಸುತ್ತಿದ್ದಂತೆ ಸದರಿ ರಸ್ತೆಯ ಒತ್ತುವರಿದಾರರು ಸಹ ಬೆಳ್ಳಂಬೆಳಗ್ಗೆ ಒತ್ತುವರಿಯನ್ನ ಸ್ವಯಂ ಪ್ರೇರಿತರಾಗಿ ತೆರವು ಮಾಡಿಕೊಳ್ಳಲು ಮುಂದಾಗಿದ್ದರು. ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕನೇ ರಸ್ತೆಯ ಎಇಇ ಮಲ್ಲಿಕಾರ್ಜುನ್ ಅವರು, ಹೆದ್ದಾರಿಯ ರಸ್ತೆಯಲ್ಲಿರುವ ಚರಂಡಿ ಮತ್ತು ಪಾದಚಾರಿ ರಸ್ತೆಯನ್ನ ಬಹುತೇಕ ಮಂದಿ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ವಹಿವಾಟು ಮಾಡಿಕೊಳ್ಳುತ್ತಿರುವುದರಿಂದ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಗಿ ಅಪಘಾತಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಒತ್ತುವರಿ ತೆರವು ಮಾಡುತ್ತಿರುವುದಾಗಿ ಹೇಳಿದರು. ಎಂಜಿ ರಸ್ತೆ ವಿಸ್ತರಣೆಗೆ ಕೆಲ ಅಂಗಡಿ ಮಾಲೀಕರು ನ್ಯಾಯಾಲಯದ ಮೆಟ್ಟಿಲು ಏರಿರುವುದರಿಂದ ರಸ್ತೆ ವಿಸ್ತಾರ ರಸ್ತೆ ವಿಸ್ತರಣೆಯಾಗಿಲ್ಲ. ನ್ಯಾಯಾಲಯದಲ್ಲಿ ಪ್ರಕರಣ ಇತ್ಯರ್ಥವಾದ ನಂತರ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ನಗರಸಭೆಯ ಪೌರಾಯುಕ್ತ ಜಿಎನ್ ಚಲಪತಿ ಅವರು ಇತ್ತೀಚೆಗೆ ನಗರದಲ್ಲಿ ಅಪಘಾತಗಳು ಹೆಚ್ಚಾಗಿ ಸಾವು ನೋವು ಸಂಭವಿಸಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ನಗರಸಭೆ ಮತ್ತು ಪೊಲೀಸರತ್ತ ಬೊಟ್ಟು ಮಾಡುತ್ತಿರುವುದರಿಂದ ಹಾಗೂ ಸುಗಮ ಸಂಚಾರದ ಹಿನ್ನೆಲೆಯಲ್ಲಿ ನಗರದಾದ್ಯಂತ ಒತ್ತುವರಿ ತೆರವು ಮಾಡುತ್ತಿರುವುದಾಗಿ ಹೇಳಿದರು. ಈಗಾಗಲೇ ನಗರದ ಬೆಂಗಳೂರು ಜೋಡಿ ರಸ್ತೆ ಮತ್ತು ನಗರದ ಝಾನ್ಸಿ ಮೈದಾನದ ರಸ್ತೆ, ಚೇಳೂರು ರಸ್ತೆಯ ಒತ್ತುವರಿಯನ್ನು ತೆರವು ಮಾಡಿರುವುದಾಗಿ ಹೇಳಿದ ಅವರು, ಇದೀಗ ಹೆದ್ದಾರಿ ಅಧಿಕಾರಿಗಳಿಗೆ ನಗರಸಭೆ ಸಾಥ್ ನೀಡಿ ರಾಷ್ಟ್ರೀಯ ಹೆದ್ದಾರಿ ಎಂಜಿ ರಸ್ತೆಯ ಒತ್ತುವರಿ ಮಾಡುತ್ತಿದ್ದುದಾಗಿ ಹೇಳಿದ ಅವರು, ಈಗಾಗಲೇ ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತರಾಗಿ ತೆರವು ಮಾಡಿಕೊಳ್ಳುವುದಕ್ಕೆ ಧನ್ಯವಾದ ತಿಳಿಸಿದರು. ಅಪಘಾತಗಳನ್ನು ತಡೆಯಲು ಹಾಗೂ ನಗರದ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಸಂಚಾರಕ್ಕೆ ಅಡ್ಡಿಪಡಿಸುವ ರಸ್ತೆ ಮತ್ತು ಪಾದಚಾರಿ ರಸ್ತೆಯನ್ನು ಒತ್ತುವರಿ ಮಾಡಿರುವ ನಗರದ ಎಲ್ಲಾ ಮುಖ್ಯ ರಸ್ತೆಯಲ್ಲಿರುವ ಅಂಗಡಿ ಮಾಲೀಕರು ತೆರವು ಮಾಡುವಂತೆ ಕೋರಿದರು. ಎಂಜಿ ರಸ್ತೆಯ ನಂತರ ನಗರದ ಜನನಿಬಿಡ ರಸ್ತೆಗಳಾದ ಆಜಾದ್ ಚೌಕ್ ರಸ್ತೆ, ಡೈಮಂಡ್ ಟಾಕೀಸ್ ರಸ್ತೆ ಸೇರಿದಂತೆ ಹಲವು ರಸ್ತೆಗಳಲ್ಲಿ ಇದೇ ರೀತಿ ಒತ್ತುವರಿ ಮಾಡಿದ್ದು, ಅದನ್ನು ತೆರವು ಕಾರ್ಯಾಚರಣೆ ಕೈಗೊಳ್ಳುವುದಾಗಿ ಪೌರಾಯುಕ್ತ ಚಲಪತಿ ಹೇಳಿದರು.
ಮೊದಲು ನಂತರ, <laughs> ವೆರಿ ಗುಡ್. ಮೊದಲು ಆಮೇಲೆ ನಂತರ ಕರೆಕ್ಟ್. ಓ ರಾಕ ಇಪ್ಪಕ ಓ ರಾಕ ಇಪ್ಪಕ.
ಅಥಾರಿಟಿ ಅವರು ತಿಳಿಸಿದಾಗೆ ನಾವು ಈಗಾಗಲೇ ಮೊದಲನೇದಾಗಿ ಎರಡೂ ರಸ್ತೆಗಳನ್ನು ನಾವು ತೆರವು ಮಾಡಿದ್ದೀವಿ. ಎಲ್ಲ ವರ್ತಕರಿಗೂ ಮತ್ತು ನಾಗರಿಕರಿಗೂ ನನ್ನ ನಗರಸಭೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ತಲುಪಿಸ್ತೇನೆ. ಅದೇ ರೀತಿಯಾಗಿ ಇದು ರಸ್ತೆನೂ ಸಹ ತೆರವು ಮಾಡ್ಕೊಳ್ಳಿಕ್ಕೆ ನಾವು ತಿಳಿಸಿದ್ವು. ಸೊ ನಮ್ಮ ಕರೆಗೆ ಹೋಗ್ಬಿಟ್ಟು ಈಗಾಗಲೇ ಸುಮಾರು ಜನ ಸ್ವಯಂ ಘೋಷಿತವಾಗಿ ಅವರೇ ಗೋ ತೆರವು ಮಾಡ್ಕೊಂಡಿದ್ದಾರೆ. ಎಲ್ರಿಗೂ ಮೊದಲನೇದಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈಗ ನ್ಯಾಷನಲ್ ಅವರು ನಮಗೆ ಈ ರಸ್ತೆಗೆ ಸಂಬಂಧಪಟ್ಟಂಗೆ ಸಹಕಾರ ಕೇಳಿದ್ದಾರೆ. ನಮ್ಮ ರಸ್ತೆಯಲ್ಲಿ ಫುಟ್ಪಾತ್ ಎನ್ಕ್ರೋಚ್ ಆಗಿದೆ, ಸ್ವಲ್ಪ ತೆರವು ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಸಹಕಾರ ಬೇಕಂತ. ನಾವು ಅವರ ಜಂಟಿ ಹಾಗೆ ಅವರು ಏನು ಸಹಕಾರ ಕೊಡಿದ ಆ ಸಹಕಾರದಿಂದ ನಾನು ಮೆನ್ ಅಂಡ್ ಮೆಟೀರಿಯಲ್ನ ನಾನು ಕೊಟ್ಟಿದ್ದೇನೆ, ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ನಾನು ಧನ್ಯವಾದಗಳನ್ನು ಹೇಳಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜಕರೊಂದಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಸೊ ಅವ್ರಿಗೂ ಸಹ ನಗರಸಭೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸುವೆ. ಅಡಿಷನಲ್ ಎಸ್ ಪಿ ಸಾಹೇಬರಾಗಿ, ಡಿ ವೈ ಎಸ್ ಪಿ ಅವರಾಗಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಮೊಕ್ಕಮ್ಮಿದ್ದಾರೆ. ಸೊ ಶಾಂತಿಯುತವಾಗಿ ಹೋಗ್ತಾ ಇದೆ. ಸಾರ್ವಜನಿಕರು ಸಹ ಸಹಕರಿಸ್ತಾ ಇದ್ದಾರೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಇದು ಯಾರಿಗೂ ಘಾಸಿ ಮಾಡೋಂಥ ಕೆಲಸ ನಾವು ಮಾಡ್ತಿಲ್ಲ. ಕಟ್ಟಡಗಳನ್ನು ನಾವು ತೆರವು ಮಾಡ್ತಾ ಇಲ್ಲ. ಸಂಚಾರಿ ಫುಟ್ಪಾತನ್ನು ಯಾರು ಒತ್ತುವರಿ ಮಾಡ್ಕೊಂಡು ಆಕ್ಸಿಡೆಂಟ್ಗಳಾಗಿ ಪ್ರಾಣಹಾನಿಗಳಾಗ್ತಾ ಇತ್ತು, ಆ ಒಂದೇ ಒಂದು ಹಿತದೃಷ್ಟಿಯಿಂದ ನಾವೆಲ್ಲ ಮಾಡ್ತಿದ್ದೀವಿ. ಸೊ ಅದಕ್ಕೆಲ್ಲ ದಯವಿಟ್ಟು ಸಹಕಾರ ಕೊಡಿ, ಒಳ್ಳೇದಾಗುತ್ತೆ. ಮುಂದಿನ ದಿವಸಗಳಲ್ಲಿ ಫುಟ್ಪಾತ್ ಆಗುತ್ತೆ. ಇದನ್ನು ಅಭಿವೃದ್ಧಿ ಕಡೆ ನಗರ ಹೋಗ್ತಾ ಇದೆ. ನಿಮ್ಮೆಲ್ಲ ಸಹಕಾರ ಇರಲಿ ಅಂತ ನಾನು ನಗರಸಭೆ ವತಿಯಿಂದ ನಿಮ್ಮನ್ನು ಮನವಿ ಮಾಡ್ತೇನೆ.
ಈಗ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಹೆದ್ದಾರಿ ಚಿಂತಾಮಣಿ ಪಟ್ಟಣದಿಂದ ಹಾದು ಹೋಗ್ತಾ ಇದೆ. ಇಲ್ಲಿ ಅನೇಕ ದಿವಸಗಳಿಂದ ನಾನು ಕಂಡು ಬಂದೇನೆಂದರೆ ಕೆಲವೊಂದು ಅಹಿತಕರ ಘಟನೆಗಳು, ಅಪಘಾತಗಳು ನಡೀತಾ ಇದ್ದಾವೆ. ಏನು ಕಾರಣ ಅಂತಂದರೆ, ನಮ್ಮ ಏನು ಒಂದು ಎರಡು ಬದಿ ಚರಂಡಿ ರಸ್ತೆ ಹೆದ್ದಾರಿ ಅಕ್ಕಪಕ್ಕದಲ್ಲಿ ಚರಂಡಿ ನಿರ್ಮಾಣ ಮಾಡಿದ್ವಿ. ಆ ಚರಂಡಿಯನ್ನು ಒತ್ತುವರಿ ಮಾಡಿಕೊಂಡು ಫುಟ್ಪಾತ್ ಎಲ್ಲ ಅದರ ಮೇಲೆ ಇಲ್ಲಿಗಲ್ ಆಗಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅದನ್ನು ನಾವು ಈಗ ಏನು ಮಾಡ್ತಾ ಇದ್ದೇವೆ ಅಂತಂದರೆ, ಚರಂಡಿ ಮೇಲೆ ನಿರ್ಮಾಣವಾಗಿರ್ತಕ್ಕಂಥ ಎಲ್ಲ ಫುಟ್ಪಾತ್ಗಳನ್ನು, ಅವೈಜ್ಞಾನಿಕವಾದಂಥ ಏನು ಫುಟ್ಪಾತ್ಗಳು ನಿರ್ಮಾಣ ಆಗಿದ್ದಾವೆ ಅಂಥವುಗಳನ್ನ ನಾವು ಇವತ್ತು ತೆರವು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಯಾವುದೇ ಕಟ್ಟಡಗಳು ನಾವು ಅದಕ್ಕೆ ನಾವು ಕೈ ಹಾಕ್ತಾ ಇಲ್ಲ. ಆಮೇಲೆ ಕೆಲವೊಂದು ರಸ್ತೆನೂ ಹೆದ್ದಾರಿಯಲ್ಲಿ ಕೆಲವೊಂದು ಎನ್ಕ್ರೋಚ್ಮೆಂಟ್ ಆಗಿದ್ದಾವೆ. ಅವು ನಾವು ಈಗ ಕೆಲವು ಪ್ರಕರಣಗಳು ನ್ಯಾಯಾಲಯದಲ್ಲಿ ಇದ್ದು, ಆ ನ್ಯಾಯಾಲಯದ ಪ್ರಕರಣಗಳ ಇತ್ಯರ್ಥ ಆಗೋವರೆಗೆ ನಾವು ಯಾವುದು ಯಾವುದು ಮುಟ್ತಾ ಇಲ್ಲ. ಆ ನ್ಯಾಯಾಲಯದಿಂದ ಪ್ರಕರಣಗಳು ಇತ್ಯರ್ಥ ಆದ ನಂತರನೇ ಮುಂದಿನ ಒಂದು ನಾವು ತೆರವುಗೊಳಿಸುವಂಥ ನಿರ್ಧಾರ ನಾವು ಮಾಡಿದ್ದೀವಿ.